ಈ fencing ಆದ್ಮೇಲೆ ಒಳಗಡೆ ಯಾವ ತರ ಬೆಳೆ ಬಂದಿದೆ ಅಂತ ನೀವು ಇದಕ್ಕೋಸ್ಕರನೇ ಸರ್ fencing ಮಾಡಿಸ್ಬೇಕು. ಯಾಕಂದ್ರೆ ಒಂದು ಪ್ರಾಣಿಗಳೇ ಆಗ್ಲಿ, ಒಬ್ರು ಕಿಡಿಗೇಡಿಗಳಾಗ್ಲಿ ಒಳಗ್ ಬರಕ್ ಸಾಧ್ಯನೇ ಇಲ್ಲ. ರೈತರು ಈ ದೇಶದ ಬೆನ್ನೆಲುಬು, ಅವ್ರಿಗೆ ಮೋಸ ಆದ್ರೆ ಇಡೀ ದೇಶಕ್ಕೆ ಮೋಸ ಆದಂಗ ಆಗುತ್ತೆ. ಬಟ್ ನಾವ್ ಮಾಡೋ ರೈಟ್ ಅಲ್ಲಿ ಬೇರೆ ಯಾರು ಕೂಡ ಮಾಡಕ್ ಸಾಧ್ಯನೇ ಇರಲ್ಲ ಸರ್. ಆ ರೈಟ್ ಅಲ್ಲಿ ಮಾಡ್ಕೊಡ್ತೀವಿ, ಮಾರ್ಕೆಟ್ ಕಿನ್ನ ಕಮ್ಮಿ ಮಾಡ್ಕೊಡ್ತೀವಿ.
ಮಾರ್ಕೆಟ್ಗಿಂತನೂ ಕಡಿಮೆ ಬೆಲೆ.
fencing ಅಂದ್ರೆ ಸುಮಾರು ನಾನಾ ರೀತಿ fencing ಇದೆ. ಒಂದು ಚೈನ್ ಲಿಂಕ್ ಇದೆ, ಮುಳ್ತಂತಿ ಇದೆ, ಬಾರ್ಬಾರ್ಡ್ ಇದೆ. ಯಾವುದೇ ಕೆಲಸ ಆಗ್ಲಿ, ಯಾವುದೇ ವರ್ಕ್ ಆಗ್ಲಿ ಇಂಟ್ರೆಸ್ಟ್ ಕೊಟ್ಟು ವರ್ಕ್ ಮಾಡ್ಕೊಡ್ತೀವಿ. ಲಕ್ಷಾಂತರ ರೂಪಾಯಿ ಕೊಟ್ಟು, ಕೋಟ್ಯಾಂತರ ರೂಪಾಯಿ ಕೊಟ್ಟು ಜಮೀನ್ ತಗೋತೀರಾ, ಲ್ಯಾಂಡ್ ತಗೊಂತೀರಾ. ಬಟ್ ಆ ಲ್ಯಾಂಡ್ ಗೆ ಒಂದು ಸೇಫ್ಟಿ ಅಂತ ಒಂದು fencing ಮಾಡಿಸಿದ್ರೆ ನೀವು ಲೈಫ್ ಲಾಂಗ್ ಎಷ್ಟೇ ವರ್ಷ ಆದ್ರೂ ಕೂಡ fencing ಜಗ್ಗಲ್ಲ ಸರ್. ಒಂದು ಡ್ರ್ಯಾಗನ್ ಫ್ರೂಟ್ ಗಳಾಗಿರ್ಲಿ, ಅಡಕೆ ಆಗಿರ್ಲಿ, ಮಾವಿನ ತೋಟ ಆಗಿರ್ಲಿ, ಇಲ್ಲ ತೆಂಗಾಗಿರ್ಲಿ, ಸುಮಾರು ನಾನಾ ರೀತಿ ಒಳಗಡೆ ಬೆಳೆ ಬೆಳ್ತಾರೆ.
ತೆಂಗು.
ಬಟ್ ಅದು ಒಂದು fencing ಅಂತ ಆದ್ರೆ ಒಂದು ಚೈನ್ ಲಿಂಕ್ ಆಗ್ಲಿ, ಮುಳ್ತಂತಿ ಆಗ್ಲಿ ಒಂದ್ ಮಾಡಿಸಿದ್ರೆ ಅದು ಎಷ್ಟೇ ವರ್ಷ ಆದ್ರೂ ಕೂಡ ಬಗ್ಗದಿಲ್ಲ. ಸೌತ್ karnataka ಆಗ್ಲಿ, ನಾರ್ತ್ karnataka ಆಗ್ಲಿ, ಎರಡು ಕೂಡ ಮಾಡ್ತೀವಿ ನಾವು. ಬಟ್ ನಮ್ಗೆ ಎಲ್ಲೇ ಮಾಡಿದ್ರು ಕೂಡ ಒಂದೇ ಟ್ರಾನ್ಸ್ಪೋರ್ಟೇಷನ್, ಒಂದೇ ಅಮೌಂಟ್ ಇರ್ತಾರೆ. ಮೋಚಿ ಅಂದ್ರೆ ಒಂದ್ ಎಕರೆ ಆದ್ರೆ ಒಂದ್ ದಿವಸ ಮುಗಿಸ್ಕೊಡ್ತೀವಿ. ಒಂದ್ 2-3 ಎಕರೆ ಅಂದ್ರೆ ಒಂದೆರಡು ದಿನ 3 ದಿನ ಕಂಪ್ಲೀಟ್ ಆಗಿ. ಏನೇ ಫಾಲ್ಟ್ ಆದ್ರೂ ಕೂಡ ನಮ್ಗೆ ಪೀಸ್ ಟು ಪೀಸ್ ವ್ಯಾರಂಟಿ ಮಾಡ್ಕೊಡ್ತೀವಿ. ಎಷ್ಟು ಪೀಸು ಅಷ್ಟು ಪೀಸು ಕೂಡ ಕ್ಲೈಮ್ ಆಗುತ್ತೆ ಸರ್. ಸರ್ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಹೆಸರು ರವಿಕುಮಾರ್ ಅಂತ. ನಮ್ದು rock fencing work. Rock fencing work ಅಂದ್ರೆ ನೀವು ಸುಮಾರು ನಾವು ನೋಡಿತೀರಾ ನಾನಾ ರೀತಿ fencing ವರ್ಕ್ ಅಲ್ಲಿ. ನಮ್ fencing ಅಲ್ಲಿ ಏನೇ ವರ್ಕ್ ಐತೆ ಅಂದ್ರೆ ಒಂದ್ಸತಿ ಬನ್ನಿ ಸರ್, ತಿಳಿಸ್ಕೊಡ್ತೀನಿ. ಲಾಸ್ಟ್ ವರ್ಗು ಕೊನೆ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಸರ್.
ತಿಳಿಸ್ಕೊಡಿ ಸರ್. ಸರ್, ಈಗ ಸುಮಾರು ಜನ ಎಲ್ಲ ಆ ತಂತಿ ಬೇಲಿ ಎಲ್ಲ ಮಾಡಿಸ್ತಾ ಇದ್ದಾರೆ ಮಾರ್ಕೆಟ್ ಅಲ್ಲೆಲ್ಲ.
ಹೌದು
ಸರ್, ಈಗ ನಿಮ್ದೇ ಏನ್ ಕ್ವಾಲಿಟಿ ಸರ್? ನಿಮ್ಮ ಹತ್ರ ಏನಕ್ಕೆ ಬರ್ಬೇಕು ರೈತರು?
ಸರ್, ನಮ್ಮ ಹತ್ರ fencing ಅಂದ್ರೆ ಸುಮಾರು ನಾನಾ ರೀತಿ fencing ಇದೆ. ಒಂದು ಚೈನ್ ಲಿಂಕ್ ಇದೆ, ಮುಳ್ತಂತಿ ಇದೆ, ಬಾರ್ಬಾರ್ಡ್ ಇದೆ. ಕೆಲವು ಜನಕ್ಕೆ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರಲ್ಲ. ನಮ್ಮ ಹತ್ರ ಪ್ರತಿಯೊಂದು ಕೂಡ ಇಂಟ್ರೆಸ್ಟ್ ಇದೆ ಸರ್. ಯಾವುದೇ ಕೆಲಸ ಆಗ್ಲಿ, ಯಾವುದೇ ವರ್ಕ್ ಆಗ್ಲಿ ಇಂಟ್ರೆಸ್ಟ್ ಕೊಟ್ಟು ವರ್ಕ್ ಮಾಡ್ಕೊಡ್ತೀವಿ. ಲಕ್ಷಾಂತರ ರೂಪಾಯಿ ಕೊಟ್ಟು, ಕೋಟ್ಯಾಂತರ ರೂಪಾಯಿ ಕೊಟ್ಟು ಜಮೀನ್ ತಗೋತೀರಾ, ಲ್ಯಾಂಡ್ ತಗೊಂತೀರಾ. ಬಟ್ ಆ ಲ್ಯಾಂಡ್ಗೆ ಒಂದು ಸೇಫ್ಟಿ ಅಂತ ಒಂದು fencing ಮಾಡಿಸಿದ್ರೆ ನೀವು ಲೈಫ್ ಲಾಂಗ್ ಸರ್, ಮೊಮ್ಮಕ್ಕಳು ಬರ್ಲಿ, ಅದು ತಲೆ ಮುಂದೆ ತಲೆಮಾರು ಎಷ್ಟೇ ವರ್ಷ ಆದ್ರೂ ಕೂಡ fencing ಜಗ್ಗಲ್ಲ ಸರ್. ಸುಮಾರು ಒಂದು ಡ್ರ್ಯಾಗನ್ ಫ್ರೂಟ್ ಗಳಾಗಿರ್ಲಿ, ಅಡಕೆ ಆಗಿರ್ಲಿ, ಮಾವಿನ ತೋಟ ಆಗಿರ್ಲಿ, ಇಲ್ಲ ತೆಂಗಾಗಿರ್ಲಿ, ಒಳ್ಳೆ ಬೆಳೆ ಬೆಳೀತಾರೆ.
ತೆಂಗು.
ಬಟ್ ಅದ್ ನಾಶ ಮಾಡಕ್ಕೆ ಅಂತ ಒಂದು ಕಿಡಿಗೊಡಾಗ್ಲಿ, ಒಂದು ಪ್ರಾಣಿಗಳೇ ಆಗ್ಲಿ ಒಳಗ್ ಬಂದು ನಾಶ ಮಾಡ್ತಾರೆ. ಬಟ್ ಅವ್ರಿಗೆ ಈ ಅಕ್ಕಪಕ್ಕ ಜಮೀನವರು ಒಬ್ರಿಕೆಂದ್ರೆ ಒಬ್ರಿಗಾಗಿರಲ್ಲ. ಬಟ್ ಅದು ಒಂದು fencing ಅಂತ ಆದ್ರೆ ಒಂದ್ ಚೈನ್ ಲಿಂಕ್ ಆಗ್ಲಿ, ಮುಳ್ತಂತಿ ಆಗ್ಲಿ ಒಂದ್ ಮಾಡ್ಸಿದ್ರೆ ಅದು ಎಷ್ಟೇ ವರ್ಷ ಆದ್ರೂ ಕೂಡ ಬಗ್ಗದಿಲ್ಲ. ಆಮೇಲೆ ಜಮೀನು ಕೂಡ ಒಂದು ಸೇಫ್ಟಿ ಆಗುತ್ತೆ. ಎಷ್ಟು ವರ್ಷ ಬಿಟ್ಟು ಇಲ್ಲಿಗೆ ಬಂದ್ರು ಕೂಡ ಆ ಜಮೀನು ಅಲ್ಲೇ ಉಳ್ಕೊಂಡಿರುತ್ತೆ. ಬಟ್ ಇಲ್ಲ ಅಂದ್ರೆ ಅದು ಒತ್ತುವರಿ ನಡೀತಾನೆ ಇರುತ್ತೆ.
ಓಕೆ, ಯಾ
ಅದಕ್ಕೋಸ್ಕರ ಒಂದು fencing ಬರಲೇಬೇಕು.
ಸರ್, ಈಗ ಒತ್ತುವರಿ ಅನ್ನೋ ವಿಚಾರದಲ್ಲಿ ಸುಮಾರು ಕಡೆ ಎಲ್ಲ ಕೋಟ್ಯಾನ್ಗಟ್ಲೆ ಜಮೀನ್ ತಗೊಂಡಿರ್ತಾರೆ, ಲಕ್ಷಾನುಗಟ್ಲೆ ಬಂಡವಾಳ ಹಾಕಿರ್ತಾರೆ. ಸೊ ಅದನ್ನ ರಕ್ಷಣೆ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಂತೀರಲ್ವಾ?
ಹೌದು ಸರ್, ಇವಾಗ ನೋಡ್ತಿದ್ರಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಒಂದ್ ಅರ್ಧ ಅಡಿ ಒಂದ್ ಅಡಿಗೋಸ್ಕರನೇ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ.
ಜಗಳ ಆಗ್ತಾ ಇದೆ.
ಅದು ತಡೆಗಟ್ಟಗೋಸ್ಕರನೇ ಒಂದು fencing ಮಾಡಿಸಿ ಒಂದ್ಸತಿ ಮಾಡಿಸಿದ್ರೆ ಅದು ಲೈಫ್ ಲಾಂಗ್ ಇದ್ದೇ ಇರುತ್ತೆ. ಆಗ್ಲಿ, ಒಂದು ಲ್ಯಾಂಡ್ಗಳಾಗ್ಲಿ, ಒಂದು ರೆಸಾರ್ಟ್ ಆಗ್ಲಿ, ಒಂದು ಫಾರ್ಮರ್ಸ್ ಆಗ್ಲಿ, ಯಾವುದೇ ಆಗ್ಲಿ ಒಂದು fencing ಅಂತ ಮಾಡಿಸಿದ್ರೆ ತುಂಬಾ ಅಚ್ಚುಕಟ್ಟಾಗಿರುತ್ತೆ ಸರ್. ನಮ್ದು ಸೌತ್ karnataka ಆಗ್ಲಿ, ನಾರ್ತ್ karnataka ಆಗ್ಲಿ ಎರಡು ಕೂಡ ಮಾಡ್ತೀವಿ ನಾವು. ಬಟ್ ನಮ್ಗೆ ಎಲ್ಲೇ ಮಾಡಿದ್ರು ಕೂಡ ಒಂದೇ ಟ್ರಾನ್ಸ್ಪೋರ್ಟೇಷನ್, ಒಂದೇ ಅಮೌಂಟ್ ಸರ್. ಇಲ್ಲೊಂದ್ ಸಪ್ರೇಟು ಅಲ್ಲೊಂದ್ ಸಪ್ರೇಟ್ ಇಲ್ಲ, ಒಂದೇ ಚಾರ್ಜರ್ ಆಗಿರುತ್ತೆ.
ಯಾವ ಜಿಲ್ಲೆಯಲ್ಲಿ ಆದ್ರೂ ಮಾಡಿಕೊಡ್ತಾರೆ ಅವ್ರಿಗೆ.
ಯಾವ ಜಿಲ್ಲೆ ಆದ್ರೂ ಕೂಡ ಒಂದೇ ಚಾರ್ಜ್ ಆಗಿರುತ್ತೆ ಸರ್. ಈ ಮೇಲೆ ಒಂದು ನಮ್ಮ ಹತ್ರ ಒಂದು 30 ಜನ ಹುಡುಗರು ಇದ್ದಾರೆ. 30 ಜನ ಒಂದ್ ಎಕರೆ ಆದ್ರೆ ಒಂದ್ ದಿವಸ ಮುಗಿಸ್ಕೊಡ್ತೀವಿ. ಒಂದ್ 2-3 ಎಕರೆ ಅಂದ್ರೆ ಒಂದ್ 2 ದಿನ 3 ದಿನ ಕಂಪ್ಲೀಟ್ ಆಗೇ ಆಗುತ್ತೆ.
ಓಕೆ, ಕ್ವಾಲಿಟಿ ವೈಸ್ ಎಲ್ಲ ವರ್ಕ್ ಎಲ್ಲ ಯಾವ ತರ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್ ಕ್ವಾಲಿಟಿಲಿ ಬಂದು ನಮ್ಮ ಹತ್ರ 6 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. 6 ಅಡಿಯಿಂದ 9 ಅಡಿ 10 ಅಡಿ ಗಂಟೆ ಸಿಗುತ್ತೆ. 7 ಅಡಿ ಆಗಿರ್ಲಿ, 8 ಅಡಿ ಆಗಿರ್ಲಿ, 9 ಅಡಿ ಆಗಿರ್ಲಿ ಸಿಗುತ್ತೆ. ಬಟ್ ನಿಮ್ಗೆ ಯಾವ ತರ ಕ್ವಾಲಿಟಿ ಬೇಕೋ, ಒಂದು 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 ದೊಡ್ಡ ಅಮೌಂಟ್ ಆಗ್ಲಿ, ಒಂದು ಚಿಕ್ಕ ಅಮೌಂಟ್ ಆಗ್ಲಿ, ನಿಮ್ಮ ಹತ್ರ ಏನ್ ಅಮೌಂಟ್ ಇರುತ್ತೋ ಆ ಅಮೌಂಟ್ಗೆನೆ ನಾವು fencing ಮಾಡ್ಕೊಡ್ತೀವಿ ಸರ್.
ಬಜೆಟ್ ಇದೆ. ಕಂಬ ಯಾವ ತರ ಸರ್ ಕ್ವಾಲಿಟಿ ಇದೆ, ತಂತಿ ಯಾವ ತರ?
ಸರ್ ಕಂಬ ಬಂದು ನಮ್ದೆಲ್ಲ ಕೋಲಾರದಾಗ್ಲಿ ಹೊಸಪೇಟೆದಾಗ್ಲಿ ಕಂಬಗಳಿದೆ. ಪ್ಲಸ್ ಬಾರ್ಬೈಡ್ ವೈರ್ ಈಗ ಮೈಕಾನ್ ಆಗ್ಲಿ, ಸುಪ್ರೀಂ ಆಗ್ಲಿ, ನಂದಿ ಆಗ್ಲಿ, ಸನ್ವಿಕ್ ಆಗ್ಲಿ, ಟಾಟಾ ಆಗ್ಲಿ, ಪ್ರತಿಯೊಂದು ಬ್ರ್ಯಾಂಡ್ ಕೂಡ ಇದೆ.
ಅವ್ರು ಯಾವ್ದು ಕೇಳ್ತಾರೆ ಅದು ಹಾಕೊಡ್ತಾರಲ್ವಾ?
ನಿಮ್ಮ ಬಜೆಟ್ಗೆ ಯಾವ್ದು ಸೆಟ್ ಆಗುತ್ತೋ ಅದೇ ಹಾಕೊಡ್ತೀನಿ ಸರ್.
ಕಂಬದಿಂದ ಕಂಬಕ್ಕೆ ಎಷ್ಟು ಡಿಫರೆನ್ಸ್ ಇರುತ್ತೆ, ಮೆಟೀರಿಯಲ್ ಥಿಕ್ನೆಸ್ ಯಾವ ತರ ಇರುತ್ತೆ, ಯಾರು ಹೇಳಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಲ್ಲ.
ಸರ್ ಕಂಬದಿಂದ ಕಂಬ ಬಂದು ನಿಮ್ಗೆ 6 ಅಡಿ ಡಿಸ್ಟೆನ್ಸ್ ಇರಬೇಕು. 6 ಅಡಿ ಡಿಸ್ಟೆನ್ಸ್ ಅಲ್ಲಿ ಈ ಮೆಟೀರಿಯಲ್ ಯಾವ್ದೋ ತಂತಿ ಕ್ವಾಲಿಟಿ ಬಂದು ನಿಮ್ಗೆ 2.0 ಐತೆ, 2.5 ಐತೆ, 3 mm ಐತೆ, 3.5 ಐತೆ. ಪ್ಲಸ್ ನಿಮ್ಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ಹಾಕೊಡ್ತೀನಿ ಸರ್. ಅದ್ರಲ್ಲಿ ಏನು ಅಂದ್ರೆ ಕಲ್ ಸೈಜ್ ಬಂದು ನಿಮ್ಗೆ 4x6 ಬಂದೇ ಬರುತ್ತೆ.
ಓಕೆ, ಏನ್ ತೊಂದರೆ ಇಲ್ಲ. ಹಾ ಹಾ
6 ಅಡಿ ತಗೊಳ್ಳಿ, 7 ಅಡಿ ತಗೊಳ್ಳಿ, 8 ಅಡಿ ತಗೊಳ್ಳಿ, 4x6 ಬಂದೇ ಬರುತ್ತೆ ಅವು ಕಲ್ಲಲ್ಲಿ.
ಓಕೆ, ಎಷ್ಟಡಿ ಒಳಗೆ ಹಾಕ್ತೀರಿ ಸರ್ ಎಲ್ಲ?
ಸರ್ ಕಲ್ಲಲ್ಲಿ ಬಂದು 7 ಅಡಿ ಕಲ್ಲು ಹಾಕಿದ್ರೆ 2 ಅಡಿ ಡೀಪ್ ಹೋಗುತ್ತೆ, 5 ಅಡಿ ಮೇಲೆ ಬರುತ್ತೆ.
ಓಕೆ
8 ಅಡಿ ಕಲ್ಲಾದ್ರೆ ಅದು ಕೂಡ 2 ಅಡಿ ಡೀಪ್ ಹೋಗುತ್ತೆ, 4 ಅಡಿ ಮೇಲೆ ಬರುತ್ತೆ.
ಓಕೆ, ಮಳೆಗಾಲ ಎಲ್ಲ ಪ್ರಾರಂಭ ಆಯ್ತು. ಸೊ ಮಳೆಗೆ ಏನಾದ್ರು ಕಂಬ ಬಗ್ಗದಾಗ್ಲಿ, ತಂತಿ ಏನಾದ್ರು ರಸ್ಟ್ ಬರೋದಾಗ್ಲಿ, ಆತರ ಏನಾದ್ರು?
ಹೌದು ಸರ್. ಇಲ್ಲ ಇಲ್ಲ, ಇದ್ರಲ್ಲೆಲ್ಲ ಏನು ಅಂದ್ರೆ ಈಗ ಟಾಟಾದಾಗ್ಲಿ ನಿಮ್ಗೆ 10 ವರ್ಷ ವ್ಯಾರಂಟಿ ಬಂದೇ ಬರುತ್ತೆ. ಬಟ್ ನಿಮ್ಗೆ ವಾರಂಟಿ ಕಾರ್ಡ್ ಕೂಡ ಸಿಗುತ್ತೆ ಸರ್. ಈಗ ರೆಸ್ಟ್ ಆಗ್ಲಿ, ಒಂದು ತುಕ್ಕಿಡಿಯೋದಾಗ್ಲಿ, ಏನೇ ಫಾಲ್ಟ್ ಆದ್ರೂ ಕೂಡ ನಮ್ಗೆ ಪೀಸ್ ಟು ಪೀಸ್ ವ್ಯಾರಂಟಿ ಮಾಡ್ಕೊಡ್ತೀವಿ. ಏನೈತೆ ಅಷ್ಟು ಪೀಸು ಅಷ್ಟು ಪೀಸು ಕೂಡ ಕ್ಲೈಮ್ ಆಗುತ್ತೆ ಸರ್ ನಿಮ್ಗೆ.
ಓಕೆ, ಕಂಬದಲ್ಲಿ ಏನು ಬಗ್ಗುತ್ತೆ ಮಾಡುತ್ತೆ ಅನ್ನೋದೇನಿಲ್ಲ, ನೀಟಾಗಿ ಹಾಕೊಡ್ತಾರಲ್ಲ ಮಳೆಗಾಲಕ್ಕೆಲ್ಲ ಕಂಬಗಳೆಲ್ಲ.
ಇಲ್ಲ ಸರ್,
ಸರ್ ಮಳೆಗಾಲದಲ್ಲೆಲ್ಲ ಕಂಬಗಳು ಬಗ್ಗುತ್ತೆ ಮಾಡುತ್ತೆ ಅಂತ ಹೇಳ್ತಿರ್ತಾರಲ್ಲ.
ಇಲ್ಲ ಇಲ್ಲ, ಮ್ಯಾಕ್ಸಿಮಮ್ ಈಗ 7 ಅಡಿ ಕಂಬ ತಗೊಂಡ್ರೆ 2 ಅಡಿ ಭೂಮಿಗೆ ಹೋದ್ರೆ ಅದೇ ಕಾರಣಕ್ಕೂ ಬಗ್ಗ ಮಾತೇ ಇಲ್ಲ ಸರ್.
ಹಾ,
ಅದು ನೀಟಾಗಿ ಟೈಟ್ ಮಾಡ್ಬಿಟ್ರೆ ಒಂದ್ಸತಿ. ರೈತರು ಈ ದೇಶದ ಬೆನ್ನೆಲುಬು, ಅವ್ರಿಗೆ ಮೋಸ ಆದ್ರೆ ಇಡೀ ದೇಶಕ್ಕೆ ಮೋಸ ಆದಂಗ ಆಗುತ್ತೆ. ಬಟ್ ಏನೇ ಅನ್ಯಾಯ ಆದ್ರೂ ಕೂಡ ರೈತರಿಗೆ ಮಾತ್ರ ಅನ್ಯಾಯ ಆಗ್ಬಾರ್ದು. ಬಟ್ ರೈತರಲ್ಲಿ ಏನು ಅಂದ್ರೆ ಅವ್ರಿಗೆ ಅಂತಾನೆ ಒಂದ್ ಒಳ್ಳೆ ಕ್ವಾಲಿಟಿ ಇದೆ ನಮ್ಮ ಹತ್ರ, ಒಂದ್ ಒಳ್ಳೆ ಕ್ವಾಲಿಟಿ ಹಾಕೊಡ್ತೀನಿ, ಬೆಸ್ಟ್ ಕ್ವಾಲಿಟಿ. ಬಟ್ ನಾವು ಮಾಡೋ ರೇಟ್ ಅಲ್ಲಿ ಬೇರೆ ಯಾರು ಕೂಡ ಮಾಡಕ್ ಸಾಧ್ಯನೇ ಇರಲ್ಲ ಸರ್. ಆ ರೇಟ್ ಅಲ್ಲಿ ಮಾಡ್ಕೊಡ್ತೀವಿ, ಮಾರ್ಕೆಟ್ ಕಿನ್ನ ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಮಾರ್ಕೆಟ್ಗಿಂತನೂ ಕಡಿಮೆ ಬೆಲೆ. ಈಗ ಇದು ಲ್ಯಾಂಡ್ ಬಗ್ಗೆ ಯಾವ ತರ ತಿಳಿಸ್ಕೊಡಿ ಅಲ್ಲ.
ಸರ್ ಲ್ಯಾಂಡ್ ಬಂದು ಇದು ಮಂಡ್ಯ ಹತ್ರ ಇರೋದು, ಮಂಡ್ಯ ಹತ್ರ ಶ್ರೀರಂಗಪಟ್ಟಣ ಬರುತ್ತೆ.
ಓಕೆ
ಬಟ್ ಈ ಲ್ಯಾಂಡ್ ಬಂದು ಸುಮಾರು ಓನರು ಈ ದುಬೈಲ್ ಅಂತೆ ಸರ್ ಇರೋದು. ದುಬೈಯಿಂದ ನಮ್ಗೆ ಕರೆ ಮಾಡಿ ಒಂದು ನಾವ್ ಇಲ್ಲಿ ಬರಕ್ ಆಗೋದಿಲ್ಲ, ಸರ್ವೆ ಕಲ್ಲಿದೆ, ಆ ಸರ್ವೆ ಕಲ್ ನೋಡ್ಕೊಂಡು fencing ಮಾಡ್ಕೊಡಿ ಅಂತ ಹೇಳಿದ್ರು.
ಓಕೆ
ಬಟ್ ಅವ್ರು ಬರ್ಲಿಲ್ಲ ಅಂದ್ರೂ ಕೂಡ ನಾವು ಇಲ್ಲಿ ಬಂದು ನೀಟಾಗಿ ಸರ್ವೆ ಮಾಡ್ಕೊಂಡು ಪ್ಲಸ್ ಆಮೇಲೆ ಗುಂಡೆ ಎಲ್ಲ ನೀಟಾಗಿ ಹೊಡ್ಕೊಂಡು ಕೆಲಸ ಮಾಡಿದೀವಿ. ನೋಡಿ, ನೀವು ನೋಡ್ತಿರ್ಬೋದು, ಒಂಚೂರು ಕೂಡ ಏರ್ ರಿಪೇರ್ ಬಂದಿಲ್ಲ ಇದುವರೆಗೂ.
ಓಕೆ ಓಕೆ,
ಬಟ್ ನಮ್ಮ ಹತ್ರ ಏನು ಅಂದ್ರೆ ನಾವು ಒಂದು ಟೀ ಕಾಫಿ ಆಗ್ಲಿ, ಒಂದು ಊಟ ತಿಂಡಿ ಆಗ್ಲಿ, ಒಂದು ರೂಮ್ ಚಾರ್ಜಸ್ ಆಗ್ಲಿ ಏನು ಕೇಳೋದಿಲ್ಲ ನಾವು. ನೀವು ಒಂದು ಲ್ಯಾಂಡ್ ಒಂದು ಕೊಟ್ರೆ ಸಾಕು ಸರ್, ಫುಲ್ ಪ್ರತಿಯೊಂದು ಕೂಡ ನಮ್ದೇ ಇರುತ್ತೆ. ನೋಡಿ, ನೀವು ಲೈವ್ ಆಗಿ ನೋಡ್ತಿರ್ಬೋದು ಈ fencing ಆದ್ಮೇಲೆ ಒಳಗಡೆ ಯಾವ ತರ ಬೆಳೆ ಬಂದಿದೆ ಅಂತ. ನೀವು ಇದಕ್ಕೋಸ್ಕರನೇ ಸರ್ fencing ಮಾಡಿಸ್ಬೇಕು. ಯಾಕಂದ್ರೆ ಒಂದು ಪ್ರಾಣಿಗಳೇ ಆಗ್ಲಿ, ಒಬ್ರು ಕಿಡಿಗೇಡಿಗಳಾಗ್ಲಿ ಒಳಗ್ ಬರಕ್ ಸಾಧ್ಯನೇ ಇಲ್ಲ. ನೋಡಿ, ನೀವು ನೋಡ್ತಿರ್ಬೋದು ಯಾವ ತರ ಆಗಿದೆ ಅಂತ.
ಯಾರು ನಾಶ ಮಾಡಂಗಿಲ್ಲ, ಯಾರು ಹಾಳು ಮಾಡಂಗಿಲ್ಲ ಅಲ್ವಾ? ಓಕೆ, ಈ ಕಡೆ ಎಲ್ಲ ಕಾಸ್ಟ್ಲಿ ಬೆಳೆ ಬೆಳೆದಿರ್ತಾರೆ.
ಹೌದು ಹೌದು ಸರ್, ನೋಡಿ ನೀವು.
ಅಲ್ಲಿ ನೋಡಿ ತೋಟ ಇದೆ, ಸೊ ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಯಾವ್ದು ನಾಶ ಮಾಡಂಗಿಲ್ಲ ಅಲ್ವಾ?
ಹೌದು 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 ಸರ್, ಆಗೋರು ಇರ್ತಾರೆ, ಆಗದವ್ರು ಇರ್ತಾರೆ. ಬಟ್ ಮಾಡ್ಲೇಬೇಕು ಒಂದು fencing ಲ್ಯಾಂಡ್. ಬಟ್ ತುಂಬಾ ಏನ್ ಕಾಸ್ಟ್ ಆಗಲ್ಲ ಸರ್, ಕಮ್ಮಿ ರೇಟಲ್ಲೇ ಇರುತ್ತೆ, ಮಾಡಿಸಿ ಸರ್.
ಅಲ್ವಾ?
ಇದು ಬಂದು 7 ಎಕರೆ ಐತೆ. 7 ಎಕರೆದಲ್ಲಿ ನಿಮ್ಗೆ 3 ದಿವಸ ಕೆಲಸ ಮಾಡ್ಕೊಟ್ಟಿದ್ದೀನಿ ಸರ್. ಯಾಕಂದ್ರೆ ಈ ಜಮೀನು ಓನರು ಎಲ್ಲ ಹೊರಗಡೆ ಇದ್ದಾರೆ, ಪಾಪ ಅವ್ರು ಬಿಲ್ ಬರಕ್ ಹೋಯ್ತಾರಲ್ಲ, ತುಂಬಾ ತೊಂದ್ರೆಲಿ ಇದ್ರು. ಫೆನ್ಸ್ ಆದಷ್ಟು ಬೇಗ ಫೆನ್ಸ್ ಮಾಡ್ಕೊಟ್ಟು ಅವ್ರು ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ ಸರ್. ಹುಡುಗರು ಕೂಡ ಅದೇ ತರ ವರ್ಕ್ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು, ಒಂದೇ ಒಂದೇ ಒಂಚೂರು ಕೂಡ ಏರ್ಪೇರ್ ಬಂದಿಲ್ಲ.
Super sir. ಈಗ ರೈತರಿಗೆ fencing ಮಾಡಿಕೊಟ್ಟಿದ್ದೀರಾ, ಓಕೆ ಸರ್.
ಹೌದು ಸರ್.
ಸರ್ವಿಸ್ ಅನ್ನೋ ವಿಚಾರದಲ್ಲಿ ಕಂಬ ಏನಾದ್ರು ಬೆಂಡ್ ಆದ್ರೆ, ತಂತಿ ಲೂಸ್ ಆದ್ರೆ ಎಷ್ಟು ವರ್ಷ ಸರ್ವಿಸ್ ಕೊಡ್ತೀರಾ?
ಸರ್ ನೋಡಿ, ರೈತರು ಇವತ್ತು ಯಾವ ಲಾಭದಲ್ಲಿ ಕೂಡ ಇಲ್ಲ. ಬಟ್ fencing ಅಲ್ಲೂ ಕೂಡ ಏನ್ ತೊಂದ್ರೆ ಅಂದ್ರೆ, ನಮ್ಮ ಹತ್ರ ಒಂದು ವರ್ಕ್ ಮಾಡಿಸಿದ್ರೆ 10 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ಈಗ ತಂತಿ ಆಗ್ಲಿ ಕಲ್ಲಾಗ್ಲಿ ಲೂಸ್ ಬಂದ್ರೆ ಬಂದು ನಾವು 1 ರೂಪಾಯಿ ಕಾಸು ಇಸ್ಕೊಳ್ದೇನೆ ವರ್ಕ್ ಮಾಡ್ಕೊಡ್ತೀವಿ.
10 ವರ್ಷವರೆಗೂ ಕಂಬ ಬೆಂಡ್ ಆಗ್ಲಿ, ತಂತಿ ಲೂಸ್ ಆಗ್ಲಿ, ಏನೇ ಆಗ್ಲಿ ಅಲ್ವಾ?
ಬಟ್ 10 ವರ್ಷವರೆಗೂ ಸರ್. ಹೌದು ಸರ್, ಏನೇ ಫಾಲ್ಟ್ ಬಂದ್ರು ಕೂಡ ನಾನು ಬಂದು ಮಾಡ್ಕೊಡ್ತೀನಿ.
ಓಕೆ.